ಅವರನ್ನು ಹಿಂಬಾಲಿಸುತ್ತಾ ಇದೀಗ ವೇದಿಕೆಯ ಮುಂಭಾಗಕ್ಕೆ ಆಗಮಿಸುತ್ತಾ ಇದ್ದಾರೆ ನಾಗೇಶ್ ಪಿಎಸ್ಐ ಇವರ ನೇತೃತ್ವದ ಸಿವಿಲ್ ಪೊಲೀಸ್ ಪಡೆಯ ತಂಡ ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ.
ಪಥಸಂಚಲನದಲ್ಲಿ ಮುಂದುವರಿಯುತ್ತಾ ಹೇಮಾ ಪಿಎಸ್ಐ ಅವರ ನಾಯಕತ್ವದ ಮಹಿಳಾ ಪೊಲೀಸ್ ಪಡೆ ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ.
ಅವರನ್ನು ಹಿಂಬಾಲಿಸುತ್ತಾ ವಿರೂಪಾಕ್ಷ ಸಿ ಇವರ ನೇತೃತ್ವದ ಗೃಹ ರಕ್ಷಕ ದಳದ ತಂಡ ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ.
ಅವರನ್ನು ಹಿಂಬಾಲಿಸುತ್ತಾ ಭಾರ್ಗವ ಅವರ ನಾಯಕತ್ವದ ಅರಣ್ಯ ಇಲಾಖೆಯ ತಂಡ ಗೌರವ ವಂದನೆಯನ್ನ ಸಲ್ಲಿಸುತ್ತಿದ್ದಾರೆ.
ಇವರನ್ನು ಹಿಂಬಾಲಿಸುತ್ತಾ ಇದೀಗ ವೇದಿಕೆಯ ಮುಂಭಾಗದಲ್ಲಿ ಕ್ಯಾಪ್ಟನ್ ಮಂಜುನಾಥ್ ಸೇನಾ ಮೆಡಲ್ ಮಾಜಿ ಸೈನಿಕರ ಪಡೆ ಇದೀಗ ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ.
ಪಥಸಂಚಲನದಲ್ಲಿ ಮುಂದುವರಿಯುತ್ತಾ ಇದೀಗ ವೇದಿಕೆಯ ಮುಂಭಾಗದಲ್ಲಿ ಪೃಥ್ವಿ ಎಂ ನಾಯಕತ್ವದ ಐಡಿಎಸ್ಜಿ ಕಾಲೇಜಿನ ಎನ್ಸಿಸಿ ತಂಡ ಗೌರವ ವಂದನೆಯನ್ನ ಸಲ್ಲಿಸುತ್ತಿದ್ದಾರೆ.
ಅವರನ್ನು ಹಿಂಬಾಲಿಸುತ್ತಾ ಇದೀಗ ವೇದಿಕೆಯ ಮುಂಭಾಗಕ್ಕೆ ಆಗಮಿಸ್ತಾ ಇದ್ದಾರೆ ಪೂರ್ಣಿಮಾ ಕೆಎಸ್ ಇವರ ನೇತೃತ್ವದ ಎಂಇಎಸ್ ಪ್ರೌಢಶಾಲೆಯ ಎನ್ಸಿಸಿ ತಂಡ ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ.
ಮುಂದುವರಿಯುತ್ತಾ ಪವಿತ್ರ ಎಂ ಅವರ ನಾಯಕತ್ವದ ಜಿಜಿಜೆಸಿ ಬಸವನಹಳ್ಳಿ ಸೇವಾದಳ ತಂಡ ಗೌರವ ವಂದನೆಯನ್ನ ಸಲ್ಲಿಸುತ್ತಿದ್ದಾರೆ.
ಇದೀಗ ವೇದಿಕೆಯ ಮುಂಭಾಗದಲ್ಲಿ ಆಗಮಿಸ್ತಾ ಇದ್ದಾರೆ ಮೌಲ್ಯ ನೇತೃತ್ವದ ಎಪಿಜೆ ಅಬ್ದುಲ್ ಕಲಾಂ ವಸತಿ ಶಾಲೆ ತೇಗೂರಿನ ಸೇವಾದಳ ತಂಡ ಗೌರವ ಸಲ್ಲಿಸುತ್ತಿದ್ದಾರೆ.
ಮುಂದುವರಿಯುತ್ತಾ ಸಿಂಚನಾ ವೈ ನಾಯಕತ್ವದ ಶಾಸಕ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಬಸವನಹಳ್ಳಿ ಸೇವಾದಳ ತಂಡ ಗೌರವ ವಂದನೆಯನ್ನ ಸಲ್ಲಿಸಿದ್ದಾರೆ.
ಇದೀಗ ವೇದಿಕೆಯ ಮುಂಭಾಗದಲ್ಲಿ ಪ್ರಿಯಾ ಎಂಡಿ ಇವರ ನೇತೃತ್ವದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಬೇಲೂರು ರಸ್ತೆ ಪ್ರೌಢಶಾಲಾ ವಿಭಾಗದ ಸೇವಾದಳ ತಂಡ ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ.
ಪಥಸಂಚಲನದಲ್ಲಿ ಮುಂದುವರಿಯುತ್ತಾ ಸಂಜಯ್ ಎಚ್ಆರ್ ನಾಯಕತ್ವದ ಎಸ್ಎಸ್ಆರ್ ಪ್ರಾಯೋಗಿಕ ಪ್ರೌಢಶಾಲೆಯ ಸೇವಾದಳ ತಂಡ ಗೌರವ ವಂದನೆಯನ್ನ ಸಲ್ಲಿಸುತ್ತಿದ್ದಾರೆ.
ಅವರನ್ನು ಹಿಂಬಾಲಿಸುತ್ತಾ ಇದೀಗ ವೇದಿಕೆಯ ಮುಂಭಾಗದಲ್ಲಿ ಕುಸುಮ ಇವರ ನೇತೃತ್ವದ ಎಂಇಎಸ್ ಬಾಲಿಕೆಯರ ಪ್ರೌಢಶಾಲೆಯ ಸೇವಾದಳ ತಂಡ ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ.
ಮುಂದುವರಿಯುತ್ತಾ ಸಿಂಚನಾ ಶೆಟ್ಟಿ ನಾಯಕತ್ವದ ಸೇಂಟ್ ಜೋಸೆಫ್ಸ್ ಬಾಲಕಿಯರ ಪ್ರೌಢಶಾಲೆಯ ಗೈಡ್ಸ್ ತಂಡ ಗೌರವ ವಂದನೆಯನ್ನ ಸಲ್ಲಿಸುತ್ತಿದ್ದಾರೆ.
ಇವರನ್ನು ಹಿಂಬಾಲಿಸುತ್ತಾ ವೇದಿಕೆಯ ಮುಂಭಾಗಕ್ಕೆ ಆಗಮಿಸಿದ್ದಾರೆ ಮೊಹಮ್ಮದ್ ಮುಸ್ತಫಾ ಇವರ ನೇತೃತ್ವದ ಮಾಡೆಲ್ ಆಂಗ್ಲ ಪ್ರೌಢಶಾಲೆಯ ಸ್ಕೌಟ್ಸ್ ತಂಡ ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ.
ಮುಂದುವರಿಯುತ್ತಾ ಚೈತನ್ಯ ಎಸ್ಕೆ ನಾಯಕತ್ವದ ಜ್ಞಾನರಶ್ಮಿ ಪ್ರೌಢಶಾಲೆಯ ಸ್ಕೌಟ್ಸ್ ತಂಡ ಗೌರವ ವಂದನೆಯನ್ನ ಸಲ್ಲಿಸುತ್ತಿದ್ದಾರೆ.
ಇದೀಗ ಅವರ ಹಿಂಬಾಲಿಸುತ್ತಾ ಶಾಜಿಯಾ ನೇತೃತ್ವದ ಜೆವಿಎಸ್ ಪ್ರೌಢಶಾಲೆಯ ಗೈಡ್ಸ್ ತಂಡ ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ.
ಮುಂದುವರಿಯುತ್ತಾ ಚೇತನ್ ಜಿಜಿ ನಾಯಕತ್ವದ ಮೊರಾರ್ಜಿ ಶಾಲೆ ಬೀಕನಹಳ್ಳಿಯ ಸ್ಕೌಟ್ಸ್ ತಂಡ ಗೌರವ ವಂದನೆಯನ್ನ ಸಲ್ಲಿಸುತ್ತಿದ್ದಾರೆ.
ಅವರನ್ನು ಹಿಂಬಾಲಿಸುತ್ತಾ ವೇದಿಕೆಯ ಮುಂಭಾಗಕ್ಕೆ ಆಗಮಿಸ್ತಾ ಇದ್ದಾರೆ ರಾಷ್ಟ್ರದ ಆರ್ ರೆಡ್ಡಿ ಇವರ ನೇತೃತ್ವದ ಕುವೆಂಪು ವಿದ್ಯಾನಿಕೇತನ ಪ್ರೌಢಶಾಲೆಯ ಶಾಲಾ ತಂಡ ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ.
ಮುಂದುವರಿಯುತ್ತಾ ಸಾನ್ವಿ ಅವರ ನಾಯಕತ್ವದ ಸೇಂಟ್ ಮೇರೀಸ್ ಶಾಲೆ ಚಿಕ್ಕಮಗಳೂರಿನ ಶಾಲಾ ತಂಡ ಗೌರವ ವಂದನೆಯನ್ನ ಸಲ್ಲಿಸುತ್ತಿದ್ದಾರೆ.
ಅವರನ್ನು ಹಿಂಬಾಲಿಸುತ್ತಾ ಆಗಮಿಸ್ತಾ ಇದ್ದಾರೆ ಆಲಿಯಾ ಜುಬೇದಾ ಇವರ ನೇತೃತ್ವದ ಲೇಕ್ ವ್ಯೂ ಕೇಂಬ್ರಿಡ್ಜ್ ಶಾಲೆಯ ಗೈಡ್ಸ್ ತಂಡ ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ.
ಪಥಸಂಚಲನದಲ್ಲಿ ಮುಂದುವರಿಯುತ್ತಾ.
ಶಾಂಭವಿ ಎಸ್ಆರ್ ನಾಯಕತ್ವದ ಟೈಮ್ಸ್ ಇಂಟರ್ನ್ಯಾಷನಲ್ ಶಾಲೆಯ ಶಾಲಾ ತಂಡ ಗೌರವ ವಂದನೆಯನ್ನ ಸಲ್ಲಿಸುತ್ತಿದ್ದಾರೆ.
ಅವರನ್ನು ಹಿಂಬಾಲಿಸುತ್ತಾ ಇದೀಗ ವೇದಿಕೆಯ ಮುಂಭಾಗಕ್ಕೆ ಆಗಮಿಸ್ತಾ ಇದ್ದಾರೆ ಚಂದನ ವಿ ವೈಭವ್ ಇವರ ನೇತೃತ್ವದ ಆಶಾ ಕಿರಣ ಅಂಧ ಮಕ್ಕಳ ಶಾಲೆಯ ಶಾಲಾ ತಂಡ ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ. ಇದೀಗ ವೇದಿಕೆಯ ಮುಂಭಾಗದಲ್ಲಿ ಚಂದನ್ ವೈಭವ್ ಇವರ ನೇತೃತ್ವದ ಆಶಾ ಕಿರಣ ಅಂಧ ಮಕ್ಕಳ ಶಾಲೆಯ ಶಾಲಾ ತಂಡ ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ. ಈ ಎಲ್ಲ ತಂಡಗಳೊಂದಿಗೆ ಕೆಎನ್ ಛಲವಾದಿ ಎಆರ್ಎಸ್ಐ ಇವರ ನೇತೃತ್ವದ ಪೊಲೀಸ್ ಬ್ಯಾಂಡ್ ತಂಡ, ಕುವೆಂಪು ವಿದ್ಯಾನಿಕೇತನದ ಪ್ರೌಢಶಾಲೆಯ ಶಾಲಾ ಬ್ಯಾಂಡ್ ತಂಡ, ಎಂಎ ಶಾಲೆಯ ಶಾಲಾ ಬ್ಯಾಂಡ್ ತಂಡ ಆಕರ್ಷಕವಾದ ಪಥಸಂಚಲನದಲ್ಲಿ ಭಾಗವಹಿಸಿದ್ದಾರೆ.
ನಮ್ಮ ಪವಿತ್ರ ಭಾರತಾಂಬೆಯ ಕೀರ್ತಿಯು ಮುಗಿಲೆತ್ತರಕ್ಕೆ ಏರಲಿ, ಎಲ್ಲಕ್ಕಿಂತ ಶ್ರೇಷ್ಠವಾದ ನಮ್ಮ ರಾಷ್ಟ್ರದ ಧೀರೋದಶಗಳು ಎಲ್ಲಕ್ಕಿಂತ ಎತ್ತರದಲ್ಲಿ ರಾರಾಜಿಸಲಿ ಎಂಬ ಸಂಕೇತವೇ ನಮ್ಮ ತ್ರಿವರ್ಣ.
ಕೇಸರಿ ಬಣ್ಣ ಧೈರ್ಯ, ಪರಿತ್ಯಾಗ ಮತ್ತು ದೇಶದ ಒಳಿತಿಗಾಗಿ ನಡೆಯುವ ಬಲಿದಾನಗಳ ಸಂಕೇತವಾಗಿದೆ.
ಬಿಳಿಯ ಬಣ್ಣ ಪವಿತ್ರ ಮನಸ್ಸಿನವರೊಂದಿಗೆ ನಿತ್ಯವೂ ಸತ್ಯ ಶಾಂತಿಗಳೊಂದಿಗೆ ನಮ್ಮನ್ನ ಬೆಳಕಿನೆಡೆಗೆ ಕೊಂಡೊಯ್ಯುವ ಸತ್ಯ ಮಾರ್ಗದ ಸಂಕೇತವಾಗಿದೆ.
ಇನ್ನು ಹಸಿರು ಬಣ್ಣ ಪ್ರಕೃತಿಯೊಡನೆ ಮನುಷ್ಯನಿಗಿರಬೇಕಾಗಿರುವ ಅವಿನಾಭಾವ ಸಂಬಂಧವನ್ನ ಬೆಳೆಸುತ್ತಾ ಹಸಿರು ಜೀವರಾಶಿಗಳನ್ನು ಅವಲಂಬಿಸುವ ಮನುಷ್ಯ ಮತ್ತು ಭೂಮಿಯ ಅನನ್ಯ ಬಾಂಧವ್ಯದ ಸಂಕೇತವಾಗಿದೆ. ಭಾರತದ ಸ್ವತಂತ್ರ ಹೋರಾಟದಲ್ಲಿ ಪ್ರಮುಖರಾದ ನಮ್ಮ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಕ್ರಾಂತಿಕಾರಿ ಮಾರ್ಗದ ಮೂಲಕ ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟಿರುವವರು ಶ್ರಮಿಸಿರುತ್ತಾರೆ. ಅವರು ಮೊಳಗಿಸಿದಂತಹ ಜೈ ಹಿಂದ್ ಘೋಷಣೆ ನಾವೆಲ್ಲ ಇಂದಿಗೂ ಅನೇಕ ಸಂದರ್ಭಗಳಲ್ಲಿ ಬಳಸುತ್ತೇವೆ. ಈ ಪದವೇ ನಮ್ಮೆಲ್ಲರಲ್ಲೂ ದೇಶಾಭಿಮಾನವನ್ನ ಎತ್ತಿ ತೋರಿಸುವಂತಹ ಪದ ಜೈ ಹಿಂದ್. ಭಾರತಾಂಬೆಗೆ ಸ್ವತಂತ್ರ ತಂದುಕೊಡಲು ಬಯಸಿದ ಮತ್ತೊಬ್ಬ ಮಹಾನ್ ಹೋರಾಟಗಾರ ಬಾಲಗಂಗಾಧರನಾಥ ತಿಲಕ್. ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ನಾನು ಪಡೆದೇ ತೀರುತ್ತೇನೆ ಎಂದು ಗರ್ಜಿಸಿದ ಬ್ರಿಟಿಷರನ್ನು ನಡುಗಿಸಿದ ಮಹಾನ್ ಚೇತನ.
ಬೀಗುತ್ತಿರು ನೀನು ಉಸಿರಿರುವ ತನಕ ಭಾರತೀಯನೆಂದು, ಕೂಗುತ್ತಿರು ನೀನು ಗರ್ವದಿಂದ ಜೈ ಭಾರತಾಂಬೆ ಎಂದು. ಹೇ ತಾಯಿ ಭಾರತಿ, ನಿನಗೆ ನಮ್ಮ ಹೆಮ್ಮೆಯ ನಮನ, ಬೆಳಗಲಿ ನಿನ್ನ ಕೀರ್ತಿ ಹೀಗೆ ಸದಾ ಹರುಷದಿ.
ಇನ್ನು ರಾಷ್ಟ್ರ ಧ್ವಜಾರೋಹಣವನ್ನ ನೆರವೇರಿಸಿದಂತಹ ಸನ್ಮಾನ್ಯ ಸಚಿವರು ಗಣರಾಜ್ಯೋತ್ಸವದ ಸಂದೇಶವನ್ನ ನೀಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ.
ಚಿಕ್ಕಮಗಳೂರು ಜಿಲ್ಲಾಡಳಿತದ ವತಿಯಿಂದ ಆಚರಿಸುತ್ತಿರುವ ಗಣರಾಜ್ಯೋತ್ಸವದ ಸಂದರ್ಭದಲ್ಲಿ ಸರ್ವರಿಗೂ ಆತ್ಮೀಯವಾದ ಶುಭಾಶಯಗಳು. ವಿಧಾನ ಪರಿಷತ್ತಿನ ಉಪಸಭಾಪತಿಗಳಾದ ಶ್ರೀ MK Pranesh ಅವರೇ, ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವ ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರ ಶಾಸಕರಾದ HD ತಮ್ಮಯ್ಯನವರೇ, ವಿಧಾನ ಪರಿಷತ್ತಿನ ಶಾಸಕರಾದ SL ಭೋಜೇಗೌಡರವರೇ, ವಿಧಾನ ಪರಿಷತ್ ಶಾಸಕರು ಹಾಗೂ ಮಾಜಿ ಸಚಿವರಾದ CT ರವಿರವರೇ, ಭದ್ರಾ ಕಾಡಾ ಅಧ್ಯಕ್ಷರಾದ ಡಾಕ್ಟರ್ ಅಂಶು ಮಂತ್ ಅವರೇ, ಕರ್ನಾಟಕ ರಾಜ್ಯ ಕೃಷಿ ಉತ್ಪನ್ನ ಸಂಸ್ಕರಣೆ ಮತ್ತು ರಫ್ತು ನಿಗಮದ ಅಧ್ಯಕ್ಷರಾದ BH Harish ರವರೇ, ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ MC Shivananda ಸ್ವಾಮಿ ಅವರೇ, ಜಿಲ್ಲಾಧಿಕಾರಿಗಳೇ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳೇ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳೇ ಹಾಗೂ ಜಿಲ್ಲೆಯ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರು, ಸಮೂಹ.